Mulla Jawari Nati Koli Saganike Kendra ಹುಬ್ಬಳ್ಳಿಯಲ್ಲಿ ತಮ್ಮೆಲ್ಲರ ಸ್ವಾಗತ. ಇದು ರೈತರಿಗಾಗಿ ಬೆಳೀತಿರುವ ಮರಿ ಮರಿಗಳು ಮರಿಗಳು ಬುಕ್ಕಿಂಗ್ ಸ್ಟಾರ್ಟ್ ಆಗಿದೆ. ಯಾರು ರೈತರಿಗೆ ಬೇಕಾದರೆ ನಮ್ಮನ್ನು ಸಂಪರ್ಕಿಸಿ ತಮ್ಮ ಆರ್ಡ್ರನ್ನು ಕನ್ಫರ್ಮ್ ಮಾಡ್ಕೋಬೋದು. ಇದರಲ್ಲಿ ಯಾವುದೇ ಏಜೆಂಟ್ ಪಜೆಂಟ್ ಇಲ್ಲ, direct farmer to farmer business ಮಾಡ್ತೀವಿ. ಡೈರೆಕ್ಟ್ ರೈತರಿಂದ ರೈತರಿಗಾಗಿ, ರೈತರಿಗೋಸ್ಕರ ಬೆಳೆಸ್ತಿರುವ ಈ ಮರಿಗಳು ಯಾರೇ ನಮ್ಮ ರೈತರಿಗೆ ಬೇಕಾದರೆ ನಮ್ಮನ್ನು ಸಂಪರ್ಕಿಸಿ ತಮ್ಮ ಆರ್ಡ್ರನ್ನು ಬುಕ್ ಮಾಡ್ಬೋದು. ನಮ್ಮ ನಂಬರ್ ಬಂದುಬಿಟ್ಟು eight nine seven zero six triple four six eight. ಈ ನಂಬರ್ಗೆ ಕರೆ ಮಾಡಿ ತಮ್ಮ ಆರ್ಡ್ರನ್ನು ಬುಕ್ ಮಾಡ್ಬೋದು. ಇದು ಒಳ್ಳೆ ಕ್ವಾಲಿಟಿಯಲ್ಲಿ ಬೆಳೆಸ್ತಿರುವ ಮರಿಗಳು ಯಾವ ಥರ ಅದ ನೋಡಿ, ಆ್ಯಕ್ಟಿವ್ ಆಗಿ ಆ್ಯಕ್ಟಿವ್ ಯಾವ ಥರ ಇದ್ದಾವೆ, ಯಾವ ಥರ ಗ್ರೋತ್ನೆಸ್ ಕೂಡ ಇದೆ ನೋಡಿ. ಈ ಮರಿಗಳು ಬುಕ್ಕಿಂಗ್ ಸ್ಟಾರ್ಟ್ ಆಗಿದೆ. ತಾವು ನಮ್ಮನ್ನು ಸಂಪರ್ಕಿಸಿ ತಮ್ಮ ಆರ್ಡ್ರನ್ನು ಕನ್ಫರ್ಮ್ ಮಾಡ್ಕೋಬೋದು. ಇದು ಕರ್ನಾಟಕದ ಎಲ್ಲ ಜಿಲ್ಲೆ ಜಿಲ್ಲೆಗಳಲ್ಲಿ ಡೆಲಿವರಿ ಸಿಗಲಿದೆ. ಡೆಲಿವರಿ ಚಾರ್ಜ್ ಕೂಡ ಎಕ್ಸ್ಟ್ರಾ ಆಗುತ್ತೆ. ಇದು Mulla Jawari Nati Koli Saganike Kendra ಹುಬ್ಬಳ್ಳಿಯಲ್ಲಿ.